ಕೆಂಪು ಆಂಟಿ, ಕಮಲ ಆಂಟಿ ಇವಾಗ ಬಂದ್ರಾ?
ಹ್ಞೂ ಕಣವ, ಚೆನ್ನಾಗಿದ್ದೀಯಾ?
ಹ್ಞೂ ಆಂಟಿ, ನೀವು?
ಹ್ಞೂ, ಚೆನ್ನಾಗಿವ್ನಿ ಕಣವ. ಹ್ಞೂ, ಹಿಂಗೆ ಇತ್ಕೊಂಡು ಹೋಗಿ ಅದು ಇದು ಅನ್ಕೊಂಡು ಸಣ್ಣ ಪುಟ್ಟದಕ್ಕೆಲ್ಲ ದೊಡ್ಡದು ಮಾಡ್ಕೊಂಡು ಮನೇಲಿ ರಗಳೆ ರಾಮಾಯಣಗಳು ಮಾಡ್ಕೋಬೇಡಿ. ಹಿಂಗೆ ನಗ್ ನಗಿ ಅಚ್ಚುಕಟ್ಟಾಗಿ ಇತ್ಕೊಂಡು ಹೋಗ್ರವ. ನೋಡಿ ಈಗ ಹೆಂಗೆ ಕಂಡದ ಮನೆ, ಏನು ಮನೆ ಕುಲ ಅದದ.
ಹ್ಞೂ ಸರಿ ಆಂಟಿ, ಆಯಿತು. ಹೋಗವ, ಹೋಗು, ಜ್ಯೂಸ್ ಮಾಡ್ಕೊಡೋಗು.
ಏನು ಬೇಡ, ಸುಮ್ಕಿರು.
ಹ್ಞೂ, ಕುತ್ಕೊಂಡಿರಿ, ಮಾಡ್ಕೊ ಬರ್ತೀನಿ.
ಓ, ಬೇಡ ಬಾ.
ಅದಕ್ಕೆ ಚೆನ್ನಾಗಿದ್ದೀರಾ?
ಅಯ್ಯೋ, ನಂದು ಏನು ಚಂದ ಬಾವ, ನೀವು ಚೆನ್ನಾಗಿರ್ಬೇಕು.
ಅಯ್ಯೋ, ಬೇಜಾರು ಮಾಡ್ಕೋಬೇಡಿ ಕಣಕ್ಕೆ. ನಿಜವಾಗ್ಲೂ ಅದನ್ನ ಯೋಚನೆ ಮಾಡ್ಕೊಂಡು ತೂ ಎಂತ ಕೆಲಸ ಮಾಡ್ಬಿಟ್ಟು ಆಯ್ಕೊಂತಿನ್ನ ಕೋಳಿ ಕಾಲು ಮುರ್ದಂಗೆ ಆಯ್ತಲ್ಲ ಅನ್ಕೊಂಡು ಹೊಸಿ ಚಿಂತೆ ಮಾಡಿಲ್ಲ ಕಣಕ್ಕೆ. ಪಾಪ ಗ್ಯಾಸ್ ಸ್ಟವ್ ಎಲ್ಲನೂ ಹೆಂಗೆ ಇದು ಮಾಡ್ಬಿಟ್ವಲ್ಲ, ಅದಕ್ಕೆ ಭಾಳ ಬೇಜಾರಾಯ್ತು.
ಅಯ್ಯೋ ಬುಡವ, ಸಿಕ್ಕಿಲ್ಲ, ತಕೊಂಡಕತ್ತೀನಿ. ಏನು ಮಾಡೋಕ್ಕದ? ಚಿನ್ನ ತಾವು ಇತ್ತಂತೆ ಸ್ಟೀಲಿಂದು. ಅವಳು ಇಂಥದ್ದು ಗಾಜು ನಂಗಿರೋದನ್ನ ತಗೊಂಡಿದ್ಲಲ್ಲ, ಸ್ಟೀಲಿಂದು ಇತ್ತು ಅಂದ್ಬಿಟ್ಟು ಅದನ್ನೇ ಕೊಟ್ಲು. ತಗೊಂಡೋಗಮ್ಮ ಅಂದ್ಬಿಟ್ಟು ಇನ್ನು ತಗೊಳಕ್ಕೆ ಹೋಗ್ಲಿಲ್ಲ. ಅದೇ ಆಯಿತು ಕತೆ, ಸುಮ್ಮನೆ ಸಿಕ್ಕಿಲ್ಲ, ಇನ್ನೇನು ಮಾಡೋಕ್ಕದದು? ಏನು ಬೇಕು ಅಂತ ಮಾಡಿದ್ರೆ.
ಅಯ್ಯೋ, ಆಳ್ಗರಿದಾವೆ ಹೆಣ್ಣು ಮಾತಾಡ್ತಾ ಕುತ್ಕೊಬಿಡ್ತು. ಮಾತಾಡ್ತವ ಮುಡ್ಬಿಟ್ಟು ಬಂದ್ಬಿಟ್ಟು ಅಡುಗೆನೂ ಮಾತಾಡ್ತಾ ಕುಂತಿದ್ಲಲ್ಲ, ಅದಕ್ಕೆ ಆಯ್ತು ಕಣಕ್ಕೆ. ಸುಮ್ಮನೆ ನಾವು ಕುಕ್ಕರ್ ಸರಿಲ್ಲ, ಅದು ಸರಿಲ್ಲ, ಇದು ಸರಿಲ್ಲ ಅಂತ ಅಂದಿದ್ದು. ನಿಜವಾಗ್ಲೂ ನಮಗಂತೂ ಭಾಳ ಬೇಜಾರಾಗೋಯ್ತು ಕಣಕ್ಕೆ. ನನಗಂತೂ ಅಯ್ಯೋ ಥೂ, ನಮ್ಮಂಗಲ್ವಾ, ಯಾರು ತಂದು ಇದ್ದರು ಅನ್ಕೊಂಡು ನನಗೆ ಹುಸಿ ಯೋಚನೆ ಬೇಜಾರಾಗೋಯ್ತು. ಅಷ್ಟಕ್ಕೆ ಹುಷಾರು ಬೇರೆ ತಪ್ಪುಟ್ನಲ್ಲ. ಅಯ್ಯೋ, ನಾನು ನಿಜಕ್ಕೂ ಹೆಂಗಾರೆ ಆದರೆ ನಮ್ಮ ಮನೆಯವ್ರು ಮಾತಾಡಂಗಾರೆ ಒಂದು ಸ್ವಲ್ಪ ಇಸ್ಕೊಟ್ಬಿಡೋದು ಅನ್ಕೊಂಡೆ ಇದ್ದಿದ್ದು ಕಣಕ್ಕೆ. ಕೇಳಿ ನೋಡ್ತೀನಿ, ಕೊಟ್ಟನು ಸುಮ್ಕಿರಿ.
ಅಯ್ಯೋ ತಾಯಿ, ನಿನ್ನ ಯಾರು ದುಡ್ಡು ಕೇಳ್ದಾರು ಕೇಳಿದ್ವ ನಾವು ದುಡ್ಡು ಕೊಡು ಅಂದ್ಬಿಟ್ಟು. ಹುಷಾರಾಗು ಫಸ್ಟ್ ನೀನು. ಹುಷಾರಾಗಿದ್ದೀಯಾ? ನೋವು ಕಮ್ಮಿ ಆಯ್ತವ?
ಅಯ್ಯೋ, ಹಂಗೆ ಕಣಕ್ಕೆ, ಮಾಮೂಲಿ ಇರ್ತದೆ ಅದು ನಾವು ಹೊಟ್ಟೆ ಕೂದಿರೋದಲ್ವಾ. ಹಂಗೂ ನೆನ್ನೆ ಮೊನ್ನೆ ಎಲ್ಲ ನೈಟಿನೇ ಹಾಕತ್ತಿದೆ. ಇವತ್ತು ಸೀರೆ ಉಟ್ಕೊಂಡಿರೋದು. ಪರವಾಗಿಲ್ಲ, ಒಟ್ಟಿಗೆ ನೋವೆಲ್ಲ ಕಮ್ಮಿ ಆಯ್ತದೆ. ಒಂದೊಂದ್ಸತಿ ನೋಯ್ತದೆ ಕಣಕ್ಕೆ ಎದ್ದಾಗ ಕೂತ್ಕೊಂಡಾಗ.
ಓ, ಅದೆಲ್ಲ ಒಣಗ್ಬಿಡ್ದವ ಅಚ್ಚುಕಟ್ಟಾಗಿ ಒಳಗಿಂದವ. ಮೇಲ್ ಒಣಗ್ದ ಕಂಡ್ರು ಒಳಗೆಲ್ಲ ಸಸಿ ಇರ್ತದೆ. ಒಳಗಿಂದನೂ ಎಲ್ಲ ಒಣಗ್ಬೇಕಾ ಸುಮ್ಕಿರು. ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಹಚ್ಕೊಳಕ್ಕೆ?
ಹ್ಞೂ ಕೆಂಪಕ್ಕ, ಕೊಟ್ಟವ್ರೆ ಕಣಕ್ಕ, ಕೊಟ್ಟವ್ರೆ.
ಅಯ್ಯೋ, ಅವತ್ತು ಹಾಸ್ಪಿಟ್ಲಿಗೆ ಬರೋದಾನೆ ಅಂತ ಅನ್ಕೊಂಡೆ ಕಣವ. ಏನು ಮಾಡಿ ಅದು ಇದು ಅಂತ ಕೆಲಸ ಬಿದ್ಬಿಡ್ತು, ಅದಕ್ಕೆ ಬರೋಕ್ಕಾಗ್ಲಿಲ್ಲ.
ಏನೇನು ಮಾಡಿರಿ ಸುಮ್ಕಿರಿ, ಆಯಿತು. ಇನ್ನೇನು ಮಾಡೋಕ್ಕಾಗದು ಬುಡಿ, ಪರವಾಗಿಲ್ಲ. ಅಯ್ಯೋ, ಅದಕ್ಕೆಲ್ಲ ಯಾಕೆ ಬೇಜಾರು? ಸಿಕ್ಕಿಲ್ಲ, ಇವತ್ತೇ ಬಂದ್ರಲ್ಲ, ಹೆಂಗೋ ಇವತ್ತಾರೆಯ.
ಅಯ್ಯೋ, ನಾನು ಅವತ್ತು ಬಂದ್ಬಿಟ್ಟು ನಿನ್ಗೆ ಇನ್ನೂ ಜ್ಞಾನನೇ ಬೈತಿಲ್ಲ ಕಣವ. ಬಂದು ನೋಡ್ಕೊಂಡು ವಾಪಸ್ ಹೊಂಟೋದೆ ನಾನು, ನಿನ್ಗೆ ಎಚ್ಚರವೇ ಇಲ್ಲ ನಿನಗೆ.
ಹ್ಞೂ, ಹೇಳ್ತು, ಹೇಳಿದ್ಲು ಕಾವ್ಯ, ಕಮಲತ್ತೆ ಬಂದಿತ್ತು ಕಮಲವ್ವ ಅನ್ಕೊಂಡು ಹೇಳಿದ್ಲು. ಬಂದಿತ್ತು, 1,000 ರೂಪಾಯಿ ಕಾಸು ಕೊಟ್ಬಿಟ್ಟು ಹೋಯ್ತು ಅಂತವ. ಏನು ಮಾಡಕ್ಕೆ ಕೊಡಕ್ಕೆ ಹೋಗಿದ್ರ ಅದಕ್ಕೆ ಪಾಪ. ಅಯ್ಯೋ, ನಿಮಗೆ ಕಷ್ಟ, ಅದ್ರ ಮಧ್ಯದಲ್ಲಿ ಕಾಸು ಕೊಡ್ಲಿಲ್ಲ ಅಂತಿದ್ವಿ ನಾವು, ಅದು ಬೇರೆ ಕೊಡ್ತಾರೆ ಅಂತಿತ್ತು ನೀವು. ನೀವು ಸರಿ ಬಿಡಿ.
ಅಯ್ಯೋ, ಬರೀ ಕೈಲಿ ಹೋಗ್ತದ ಅನ್ಕೊಂಡು ಹಂಗೆ ಕೊಟ್ಬಿಟ್ಟು ಹೊಂಟೋದೆ ಕಣವ. ಅರ್ಜೆಂಟ್ ಹೋಗ್ಬೇಕಾಗಿತ್ತು, ಅದಕ್ಕೆ ಪಾಪ ಮಾತಾಡ್ಸ್ನೂ ಇಲ್ವಲ್ಲ ಅನ್ಕೊಂಡು ಕೆಂಪಕ್ಕನುವೆ ಹೋಗ್ಬೇಕು ಪದ್ಮನ್ ಮಾತಾಡ್ಸೋಕ್ಕೆ ಅಂತ ಅಂತಲ್ಲ ಅಂದ್ಬಿಟ್ಟು ಹಂಗೆ ಬಂದೆ.
ಅಯ್ಯೋ, ಹಂಗುವೆ ನಾನು ಹಿಂಗೆ ಗ್ಯಾಸ್ ಹಂಗೆ ಬ್ಲಾಸ್ಟ್ ಮಾಡಿಸ್ಬಿಟ್ವಲ್ಲ ಕುಕ್ಕರ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಕೋಪ ಮಾಡ್ಕೊಂಡಂಗೆ ಬಂದು ಸಡನ್ನಾಗಿ ಹೊಂಟೋಗರೆ ಅನ್ಕೊಂಡೆ ಕಣಕ್ಕೆ ನಿಜವಾಗ್ಲೂ.
ನನಗೆ ಅದಕ್ಕೆಲ್ಲ ಹಂಗೆ ಹೊಂಟೋಗೋದು ಅದಕ್ಕೆ ಅನ್ಕೊಂಬಿಟ್ಟಿದೆ.
ಅಯ್ಯೋ ಯಾಕವ, ಯಾಕೆ ಹೋಗನೆ ಹಂಗೆ? ನಾನು ಆವತ್ತೇ ಮರ್ತು ಬಿಟ್ಟಿನಿ ಕಣವ ನಾನು. ನೀನು ಏನಾರು ಅನ್ಕೋವೆಲ್ಲ, ನಾನು ಮನ್ಸಲ್ಲಿ ಮಡಿಕೊಂಡು ಕುರುಗಳು ಅಲ್ಲ ನಾನು. ಅವೆಲ್ಲ ಇದು ಮಾಡ್ಕೊಳ್ಳೋಳು ಅಲ್ಲ, ತಲೆಗೆಡ್ಸ್ಕೊಳ್ಳೋಳು ಅಲ್ಲ. ಏನೋ ಹುಷಾರಾಗು, ಏನೋ ಎಲ್ಲ ಕ್ಲಿಯರ್ ಆಯ್ತಂತ.
ಹ್ಞೂ, ಅದಕ್ಕೆ ಎಲ್ಲನೂ ತೆಗ್ದಾಕ್ತು ಅಂತ. ಅಯ್ಯೋ, ಮಾಡಿಸ್ಕೊಳ್ಳಿಲ್ಲ ಅಂದಿದ್ರೆ ಅದಕ್ಕೆ ದೇವ್ರು ನನಗೆ ಇನ್ನು 2 ದಿವಸ ಇದ್ದರೆ ಸತ್ತೋಗೋಣ ಕಣಕ್ಕೆ. ಜಾಸ್ತಿ ಇನ್ಫೆಕ್ಷನ್ ಆಗ್ಬಿಟ್ಟಿತ್ತಂತೆ ಕಣಕ್ಕೆ. ತೆಗೀನಿಲ್ಲ ಅಂದಿದ್ರೆ ಭಾಳ ಪ್ರಾಬ್ಲಮ್ ಆಯ್ತದೆ. ಎಲ್ಲ ಕಳ್ತೋದಂಗೆ ಆಗದೆ, ಹಣ್ಣಾದಂಗೆ ಆಗ್ಬಿಟ್ಟದೆ, ಡಮ್ ಅಂದ್ಬಿಟ್ರು ಕಷ್ಟ ಅಂತ ಅಂದ್ಬಿಟ್ಟಿದ್ರು. ಅಯ್ಯೋ, ಸತ್ತಿ ಸತ್ತಿ ಹುಟ್ಟಿವ್ನಿ ಕಣಕ್ಕೆ. ಅಯ್ಯೋ, ಊರು ಬೇರೆ ಬರ್ನಿಲ್ವಾ. ಆಗ ಕಾವ್ಯನ ಫೋನ್ ಮಾಡಿ ಗ್ವಾಗ್ಯಾರ್ದೇವ ಸಂಸ್ಬಿಡು, ನಾನು ಹಿಂಗೆ ಆಯ್ತದ, ನಾನು ಸತ್ತೋಗ್ಬಿಡ್ತೀನಿ ಹಂಗೆ ಹಿಂಗೆ ಅಂತವ ಹತ್ಕೊಂಡು ಹೇಳ್ದೆ. ಹಾಗೇನೋ ಅವ್ರ ಮಾವನಿಗೆಲ್ಲ ಹೇಳಿ ಅವಳು. ಆಗ ಪಾಪ ನನ್ನ ಸೊಸೆಯಿಂದ ಇವತ್ತು ನನ್ನ ಜೀವ ಉಳ್ಕೊತು ಮಾತ್ರವ. ಏನಾರೇ ಅವಳು ಹೇಳಿಲ್ಲ ಅಂದಿದ್ರು ನಾನು ಇಷ್ಟಕ್ಕೆ ಸತ್ತೋಗೋನು. ಅದು ತಿಥಿ ಗಿತಿ ಬರ್ಬೇಕಾಗೋದು ನೀವು ಕನದಕ್ಕೆ. ಅಯ್ಯೋ, ಅಂಥ ಪರಿಸ್ಥಿತಿ ಆಗೋಯ್ತು ಕಣ್ ಕೆಂಪಕ್ಕ ನನಗಂತುವೇ. ಏನು ಮಾಡಬೇಕು ಅಂತಲೂ ಗೊತ್ತಾಗಲಿಲ್ಲ ನನಗಂತೂ. ಫೋನ್ ಮಾಡಿ ಫೋನ್ ಎತ್ತಕ್ಕಿಲ್ಲ. ಆಗ ಪಾಪ ನನ್ನ ಸೊಸೆಗೆ ಫೋನ್ ಮಾಡಿದ್ಕೆ ಅವಳೆಯ ಕರ್ಕೊಂಡವ್ರ ಮಾವನ್ನ ಗಂಡನ ಎಲ್ಲ ಬಂದು ಹೆಂಗೋ ನನ್ನ ಉಳಿಸಿದ್ರು ಕಣವ ಜೀವವ.
ನೋಡು ಮತ್ತೆ, ಆ ಹೆಣ್ಣದ ಮೇಲೆ ಕತ್ತಿ ಮಸಿತಿದ್ದಲ್ಲ, ಈಗಲಾರು ಅರ್ಥನೇ ಇಲ್ವಾ? ಇನ್ಮೇಲಾರ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು ಮಗ. ಕಂಡೋರ್ ಮಕ್ಕಳು ತಂದ್ಬಿಟ್ಟು ನಾವು ಅಯ್ಯೋ ಅಪ್ಪ ಅನ್ಸ್ಬಿಟ್ಟು ನಮ್ಗೆ ಒಳ್ಳೇದಾಯ್ತದೆ ಅಂತ ಮಾತ್ರ ಕನ್ಸು ಮನ್ಸಲು ಅನ್ಕೋಬೇಡ. ಯಾವತ್ತಿದ್ರು ಅದು ಕೇಳೇ ಹೊರ್ತು ಒಳ್ಳೇದಂತೂ ಆಯ್ಕಿಲ್ಲ.
ಅಯ್ಯೋ, ತಿಳ್ಕೊಂಡಂಗೆ ಆಯ್ತಲ್ಲ ಬಿಡು ಕೆಂಪಕ್ಕ. ಈಗ ನಾನು ನಿಜವಾಗ್ಲೂ ಎಲ್ಲನೂ ಅರ್ಥ ಮಾಡ್ಕೊಬಿಟ್ಟೆ ಕಣಕ್ಕ. ಎಲ್ಲ ಗೊತ್ತಾಯ್ತು ನನಗೆ. ನನ್ನ ದುರ್ಬುದ್ಧಿಯಿಂದ ನಾಳೆ ಸರಿ ನಾಳೆ ಸರಿ ಅನ್ನಂಗೆ ಹಾಕೊಂಡು ಹಾಕೊಂಡು ಇವತ್ತು ಪ್ರಾಣನೇ ಹೋಗೋಕ್ಕಾಗಿತ್ತು. ನನ್ನ ಗಂಡನ ಗೌರವ ಕೊಡಂಗಿಲ್ಲ, ಒಡೆಯೋದು ಬಡಿಯೋದು ಎಲ್ಲ ನಾಂದೇ ಸರಿ ಅನ್ಕೊಂಡು ನಾನು ಇದು ಮಾಡಿಕ್ಕೆ ಇವತ್ತು ದೇವ್ರು ನಂಗೆ ಸರಿಯಾಗಿ ಶಿಕ್ಷೆ ಕೊಟ್ಟಿದ್ದ. ಹೆಂಗೋ ಅದರಿಂದ ಮುಕ್ತಿ ಸಿಕ್ತಂಗೆ ಆಯಿತು. ಇನ್ಮೇಲೆ ನಾನು ಯಾವುದೇ ಥರದಲ್ಲೂ ಇದು ಮಾಡೋಕ್ಕಿಲ್ಲ, ತಪ್ಪು ಮಾಡೋಕ್ಕಿಲ್ಲ. ನಾನು ನನ್ನ ಸೊಸೆನೂ ಚೆನ್ನಾಗಿ ನೋಡ್ಕೊತೀನಿ, ನನ್ನ ಮಗನೂ ಚೆನ್ನಾಗಿ ನೋಡ್ಕೊತೀನಿ.
ಬವ್ವ ಬಾ, ಊರ್ಗ್ ಹೋಗೋದ ಒಂದು ತಿಂಗಳು ಇರುವೆ ಬಾ.
ಅಯ್ಯೋ, ಇಲ್ಲ ಕತ್ ಹೋಗೋದಕ್ಕೆ. ಅಯ್ಯೋ, ನಾನು ಯಾವ ಕೆಲಸನೂ ಮಾಡೋಕ್ಕಿಲ್ಲ, ಏನೂ ಇಲ್ಲ ಕಣವ ಇಲ್ಲವೇ. ಕಾವ್ಯ ಈಚೆ ಕಡೆ ತೆಗ್ದು ಆಚೆ ಕಡೆಗೆ ಮಡಗ್ಸಕ್ಕಿಲ್ಲ. 12 20 ತಾನೇ ಮಾಡ್ತದೆ ಅದು. ಬಸ್ರಿ ಏನು ಮಾಡಿರಿ? ಅಯ್ಯೋ, ತೋ ನನಗೂ ಬೇಜಾರಾಯ್ತದಿಲ್ಲ. ನಾನು ಅವಳನ್ನ ಈ ಸಮಯದಲ್ಲಿ ಚೆನ್ನಾಗಿ ನೋಡ್ಕೋಬೇಕು, ನನಗೆ ಈ ಪರಿಸ್ಥಿತಿ ಆಯ್ತಲ್ಲ ಅಂತ ಬೇಜಾರಾಯ್ತದೆ.
ಅಯ್ಯೋ ಪರವಾಗಿಲ್ಲ, ನೋಡ್ಕೊಳ್ಳಿವೆ. ನಿನ್ ಸೊಸೆ ನೀನು ನೋಡ್ಕೊಳ್ದ ನೀನು ಯಾರು ನೋಡ್ಕೊಂಡರು? ಚೆನ್ನಾಗಿರೋದು ಕಲಿ ನೀನು. ಮನೆ ಒಳಗೆ ನಗ್ನಗಿತ ಇರ, ಅಂಬ್ಲಿ ಕುಡಿಲಿ ಎಸ್ಕೊಂಡು ಮನೆ ಕಳ್ಳಿ. ಮನೇಲಿ ನೆಮ್ಮದಿ ಅನ್ನೋದು ಇರ್ಬೇಕು ಕಣವ. ನೆಮ್ಮದಿ ಕೊಡು ಅಷ್ಟೇ ಅವಳಿಗೆ. ಇನ್ನೇನು ಬೇಕು, ಇನ್ನೇನು ಕೇಳ್ಕೊಳದ ಹೆಣ್ಣು? ಹ್ಞೂ, ನೆಮ್ಮದಿ ಇರೋದು ಕಲೀರಿ. ಸುಮ್ಮನೆ ಕದ್ನ ಉಡ್ಸ್ಕೊಂಡು ಕುತ್ಕೋಬೇಡಿ. ಸಸಂಕೆಲ್ಗೆ ಹೋದ?
ಕೆಲ್ಸಕ್ಕೆ ಹೋಗೋಣ ಕಣ್ ಕೆಂಪಕ್ಕ, ಕೆಲ್ಸಕ್ಕೆ ಹೋಯ್ತಾವನೆ ಅವನು ಇಲ್ಲಿಂದನೇ.
ಅಲ್ಲಿ ಬೇರೆ ಮನೆ ಮಾಡ್ಕೊಂಡಂಗಾಯ್ತು, ಅದನ್ನೇನು ಮಾಡಿದ್ರಂತೆ?
ಅದೇ ಯಾರೋ ಪೆಂಡ್ಗಳು ಬೋಗಿ ಹಾಕ್ಸ್ಕೊಂಡಿದ್ರಂತಲ್ಲ, ಅದಕ್ಕೆ ಪೆಂಡು ಬಾಡಿಗೆಗೆ ಕೊಡ್ತೀನಿ ನಿನಗೆ ಬಾಡಿಗೆ ಅಂತ ಬಂದು ಉಳ್ಕೊಂಡಿದ್ದಾನಂತೆ. ಅವರು ಗಂಡ ಹೆಂಡತಿ ವಾಸ್ತ ಮದುವೆ ಆಗಿದ್ದಂತೆ, ಇಬ್ಬರು ಬಂದು ಅಲ್ಲೇ ಉಳ್ಕೊಂಡಿದ್ದಾರಂತೆ. ತಿಂಗಳ ತಿಂಗಳ ಬಾಡಿಗೆ ಇವನು ಇಸ್ಕೊತಾನೆ. ಈಗ 3 ವರ್ಷ 4 ವರ್ಷ ಅಂತ ಇದು ಮಾಡ್ಬಿಟ್ಟಿರ್ತಾರಲ್ಲ, ಅಲ್ಲಿ ಗಂಟೆ ಬಿಡಂಗಿಲ್ವಂತೆ, ಬಿಡಕ್ಕಿಲ್ವಂತ ಅವರು. ಅದಕ್ಕೆ ಏನು ಖಾಲಿ ಮನೆ ಬಿಟ್ರೆ ಸುಮ್ಮನೆ ನಮ್ಮ ದುಡ್ಡು ದಂಡ ಆಯ್ತದೆ ಅಂದ್ಬಿಟ್ಟು ಆದಷ್ಟು ಖಾಲಿ ಅಂದ್ಬಿಟ್ಟು ಹಂಗೆ ಅವ್ನ ಫ್ರೆಂಡ್ಗೆ ಬಾಡಿಗೆ ಕೊಟ್ಟವನೆ.
ಹಾಂ ಸರಿ ಸುಮ್ಕಿರ, ಹಂಗೆ ಮಾಡಲಿ ಸುಮ್ಕಿರು. ಇನ್ನೇನು ಮನೆ ಬಿಟ್ಕೊಂಡು ಕುತ್ಕೊಳಕ್ಕಾಗದ ಹಂಗೆ?
ಇನ್ನು ಅವೆಲ್ಲ ಸರ್ ಬಂದದ, ಸುಮ್ಮ ದುಡ್ಡು ದಂಡ ಹಾಕಿಲ್ವಾ? ಸರಿ ಸುಮ್ಕಿರು. ಏನೋ ಪದ್ಮ, ಇನ್ಮೇಲಾರೇ ಒಂದು ಹಳೇದಾಗ ಹೋಗವ ಪಾಪ ಹೆಣ್ಣನ ಕೈಲಿ. ಆ ಹೆಣ್ಣನ ಜೊತೆ ರತ್ನಾಕ ಬಂದಿದ್ಲ?
ಓ, ಹಾಸ್ಪಿಟ್ಲಿಗೆ ಬಂದಿತ್ತು. ಅವರೇನೋ ಮನೆ ಕಟ್ತಾ ಇದ್ದಾರಂತಲ್ಲ, ನಾಳೆ ಕೊನಾಡ್ದ ಬರ್ತೀವಿ ಅನ್ಕೊಂಡು ಅವರು ಪಾಪ ಏನು ಕೆಲಸ ಕೆಲಸ ಅವ್ರಿಗೆ ಇಪ್ರಿತವೆ ಈಗ. ಹಾಸ್ಪಿಟ್ಲಿಗೆ ಬಂದು ಬೆಳಿಗ್ಗೆ ಹೊತ್ತು ಬಂದು ಸಂಜೆ ಗಂಟು ಇದ್ಬಿಟ್ಟು ಹೋಯ್ತು. ಬಂದಿತ್ತು. ಅವರು ಕೆಲಸ ಅಲ್ವಾ?
ಅವಾಗ ಫೋನ್ ಮಾಡಿದ್ಲು, ಮನೇನೋ ಇಡಿಸ್ತೇವೆ ಕಣಕ್ಕೆ ತಗೆ ಕಟ್ಟಿಡ್ಬೇಕು, ಅಲ್ಲೇ ಇಡಿಸ್ತೀವಿ ಅಂತ ಅಂತಿಲ್ಲಪ್ಪ. ಬೇಸ್ಮಟ ಗೀಸ್ಮಟ ಎಲ್ಲ ಆಗಿರೋದ ಕಣೆ, ಏನ ಕಣೆ.
ಆಲೆ ಗೋಡೆ ಕಟ್ತಾ ಇದಾರಂತೆ ಕನಕ.
ಗಾಡಿ ಕಟ್ತಾ ಇದಾರಂತ, ಕಟ್ಲಿ ಸುಮ್ಕಿರತ್ತಾಗ. ವೈದ್ಯನ್ಗೂ ಮದುವೆ ಮಾಡ್ಬೇಕಲ್ಲ. ಅಯ್ಯೋ, ಇನ್ನೇನವ ನಿಮ್ಮ ಹೆಣ್ಣನ ಮದುವೆ ಕತೆ ಏನು ಕತೆ? ಯಾರು ಬಂದಿದ್ರಾ?
ಅಯ್ಯೋ, ಯಾರು ಕೇಳಕ್ಕಿಲ್ಲ ಕನಕಕ್ಕೆ, ಯಾರು ಕೇಳಕ್ಕಿಲ್ಲ. ಹಾಂ, ಕೆಂಪಕ್ಕ, ಯಾರು ಇದ್ರೆ ಹೇಳಕ್ಕ, ಯಾರು ಇದ್ರೆ ಹೇಳಿ.
ಅವ್ವ, ಈಗ ಒಂದು ಮದುವೆ ಮಾಡಿದ್ರೆ ನಾವು ದೂರ್ಸ್ಕೊಂಡಿವಿ, ನಾನು ನನ್ನ ಆದ್ನೇನುವೆ ಸುಮ್ಮನಿರು ಕತೆ.
ಅಕ್ಕ, ನೀನು ನೋಡು, ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಕೂತಿದ್ದೀಯಲ್ಲಕ್ಕ. ನಾನು ಹೇಳಿವ ನಿನಗೆ ಅವೆಲ್ಲ ಮನ್ಸಲ್ಲಿ ಮಡಿಕ ಬಿಡಕ್ಕನಕ ಅಂತ. ಆಯಿತು, ಹೋಯ್ತು, ಏನು ಮಾಡಂಗಿದ್ದಕ್ಕ? ಸರಿ ಬಿಡು, ನೀನುವೇ ಇನ್ನೇನು ಮಾಡಂಗಿಲ್ಲ, ಸುಮ್ಮನಿರಕ್ಕ. ಏನೋ ಒಂದು ಮಾತುಕತೆ ಬರ್ತದೆ ಹೋಯ್ತದೆ, ಹಂಗೆ ಅನ್ಕೊಂಡು ತೋರಾಕ್ತವ್ನೆ ನಾವು ತಪ್ಪು ಅಂತ ಅನ್ನಕ್ಕದ. ಅದೊಂದು ಅರ್ಥಂದಿಂದ ಹಂಗೆ ಅಂದ್ಬಿಟ್ಟಿನಿ. ಅದನ್ನೇ ನೀನು ಅದನ್ನೇ ಹೇಳ್ತೀಯಲ್ಲಕ್ಕ.
ಹೇಳೋದಂತಲ್ಲ ಕಣವ, ನೋಡಕ್ಕಾಯ್ತದ ಬಿಡು. ಯಾರು ಇದ್ರೆ ಹೇಳ್ತೀನಂತೆ.
ಯಾರು ಅಚ್ಚುಕಟ್ಟಾಗಿರತ್ತವು ಮನೆ ಎಲ್ಲ ಕಡೆ ಕೆಲಸ ಪಲ್ಸ್ತಾ ಇರೋರು ಹೇಳಿ, ನೋಡದ.
ಓ, ಯಾವ್ದಾರು ಸಿಕ್ಕರು ಹೇಳ್ತೀನಿ ಬಿಡವ. ಅಯ್ಯೋ, ಅದಕ್ಕೇನಂತೆ, ಅವೆಲ್ಲ ನಾನೇನು ಬೇಜಾರು ಮಾಡ್ಕೊಳಕ್ಕಿಲ್ಲ ಕತೆ. ಹೇಳ್ತೀನಿ ಸುಮ್ಮನೆ. ಯಾರು ಇದು ಕಂಡ್ರೆ ನಾನೇನು ಎಲ್ಲಿ ಅಲ್ಲಿಗೆ ಹೋಗನೆ? ನಮ್ಮ ಊರಲ್ಲಿ ಅವರೇ ಮಗ, ರೈತರು ಕಣ್ಮಗ. ಆರಂಭ ಪಾಪ ಚೆನ್ನಾಗಿ 3-4 ಎಕರೆ 5 ಎಕರೆ ಗಂಟ್ಲು ಅವೇ. ಆರಂಭ ಮಾಡ್ತಾರೆ, ಆರಾಮದವ್ರು ಮಾಡಿಯಾ.
ಅಯ್ಯೋ, ಆ ಪಾಟಿ ಓದಿಸಿ ಅವರಂತೂ ಕೆಲಸದವ್ರಿಗೆ ಮಾಡಬೇಕು ಅಂತಾರೆ.
ಓ, ಆಯಿತು, ಮಾಡಿವೆ, ಸುಮ್ಕಿರು, ಮಾಡಿವೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.